ಇಂದಿನ ಆಧುನಿಕ ಯುಗದ ಭರಾಟೆ ಮಧ್ಯೆಯೂ ಗ್ರಾಮೀಣ ಭಾಗದಲ್ಲಿ ಸಂಪ್ರದಾಯ ಆಚರಣೆ ಇನ್ನೂ ಜೀವಂತ ಇವೆ. ತಾಮ್ರದ ಬಿಂದಿಗೆಯನ್ನು ತಿರುಗಿಸುವ ಮೂಲಕ ಮಳೆ ಬೆಳೆ ಭವಿಷ್ಯ ಹೇಳುವಂಥ ವಿಶೇಷ ಪದ್ಧತಿ ಇದೆ. ಇಂಥ ಆಚರಣೆಯು ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನ ಕಗಲಗೊಂಬ ಗ್ರಾಮದಲ್ಲಿ ಶತಮಾನಗಳ ಹಿಂದಿನಿಂದಲೂ ಆಚರಿಸಿಕೊಂಡು ಬರಲಾಗುತ್ತಿದೆ. ಗ್ರಾಮದ ಮಳೆರಾಜೇಂದ್ರ ಮಠದಲ್ಲಿ ಸ್ಥಳೀಯ ಸ್ವಾಮೀಜಿಯಾಗಿರುವಂಥ ಜಗನ್ನಾಥ ಸ್ವಾಮೀಜಿಗಳಿಗೆ ಮೊದಲು ಪಾದಪೂಜೆ ಸಲ್ಲಿಸುತ್ತಾರೆ. ನಂತರ ನೀರು ತುಂಬಿದ ತಾಮ್ರದ ಬಿಂದಿಗೆಗೆ ಜೋಳದ ಮೇಲೆ ಇಟ್ಟು ತಾಳಿ ಕಟ್ಟಿ ಪುಷ್ಪವನ್ನು ಹಾಕಿ ಪೂಜೆ ಸಲ್ಲಿಸಲಾಗುತ್ತದೆ. ಮಳೆ ರಾಜೇಂದ್ರ ಸ್ವಾಮೀಜಿಗೆ ಪೂಜೆ ನೆರವೇರಿಸಲಾಗುತ್ತಿದೆ. ಮಠದ ಶ್ರೀಗಳಾಗಿರುವಂಥ ಜಗನ್ನಾಥ ಸ್ವಾಮೀಜಿಗಳ ಸಮ್ಮುಖದಲ್ಲಿ ಐದು ಜನರ ಪುರುಷರನ್ನು ನೇಮಿಸಿ ಪೂಜೆ ಪುನಸ್ಕಾರಕ್ಕೆ ಸಿದ್ಧರಾಗುತ್ತಾರೆ. ಬಳಿಕ ಬಿಂದಿಗೆಗೆ ಪೂಜೆ ಸಲ್ಲಿಸಿ ಕೇವಲ ಎರಡು ಬೆರಳು ಇಟ್ಟು ಐದು ಜನರು ತಿರುಗಿಸಲು ಪ್ರಾರಂಭಿಸುತ್ತಾರೆ. ಮಳೆ ಹೆಸರು ಹೇಳಿ ತಿರುಗಿಸುತ್ತಾರೆ. ಆಗ ಬಿಂದಿಗೆಗೆ ಜೋರಾಗಿ ತಿರುಗಿದರೆ ಹೆಚ್ಚು ಮಳೆ ಬರುತ್ತದೆ. ಕೆಳಗೆ ಹಾಕಿರುವಂಥ ಜೋಳ ಚಲ್ಲಾಪಿಲ್ಲಿಯಾದಲ್ಲಿ ಹೆಚ್ಚು ಫಸಲು ಬರುತ್ತದೆ ಎಂದು ಭವಿಷ್ಯ ನುಡಿಯಲಾಗುತ್ತಿದೆ. ಹುಬ್ಬಿ ಹಾಗೂ ಉತ್ತರ ಮಳೆ ಹೆಚ್ಚು ಆಗಿ ಅತಿವೃಷ್ಟಿ ಆಗಲಿದೆ ಎಂದು ಸ್ಥಳೀಯ ಸ್ವಾಮೀಜಿ ಬಿಂದಿಗೆಯ ಭವಿಷ್ಯ ತಿಳಿಸಿದ್ದಾರೆ.
ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನ ಸುಕ್ಷೇತ್ರ ಕಗಲಗೊಂಬ ಗ್ರಾಮದಲ್ಲಿ ಇದೊಂದು ವಿಶೇಷವಾಗಿರ್ತಕ್ಕಂಥ ವಿಶಿಷ್ಟವಾಗಿರ್ತಕ್ಕಂಥ ಸಂಪ್ರದಾಯ. ಇದೇನಂತಂದರೆ ತಿರುಗುವ ಕುಂಭ ಅಂತಕ್ಕಂಥದ್ದು. ಮು ಹಿಂಗಾರಿಯ ಐದು ಮಳೆಯನ್ನು ಇಲ್ಲಿ ಸಂಕಲ್ಪ ಮಾಡಿ ಕುಂಭ ತಿರುಗತ್ತೆ. ಅದನ್ನು ಸಂಕಲ್ಪ ಮಾಡತಕ್ಕಂಥ ಒಬ್ಬ ಭಕ್ತರಿರ್ತಾರೆ. ಅದು ಯಾವುದಂತಂದ್ರೆ ಮೊದಲ ಪೂರ್ವ ಮಳೆ, ಅಂದ್ರೆ ಅದು ಹುಬ್ಬಿ ಮಳೆ ಅಂತ ಗ್ರಾಮ್ಯ ಭಾಷೆಯಲ್ಲಿ ಅಂತಾರೆ. ಆ ಹುಬ್ಬಿ ಮಳೆ ಅರ್ಧಗಳದ ನಂತರ ಸಮೃದ್ಧಿಯಾಗಿರ್ತಕ್ಕಂಥ ಮಳೆ ಆಗುತ್ತಂತ ಸೂಚ್ಯವಾಗಿದೆ. ನಂತರ ಉತ್ತರ ಮಳೆ ಅತಿವೃಷ್ಟಿ ಆಗತಕ್ಕಂಥ ಒಂದು ಲಕ್ಷಣವಿದೆ. ಆದರೆ ರೈತರಾಗಿರ್ತಕ್ಕಂಥವರು ಉತ್ತರಿ ಮಳೆಗೆ ಬೀಜವನ್ನು ಬಿತ್ತಬೇಕು. ಹಸ್ತಾಮಳೆ ಅಂತ ಕುಂತರಂದ್ರೆ ಮತ್ತೆ ಖಂಡಮಂಡಲ ಆಗುತ್ತೆ. ಉತ್ತರ ಮಳೆನೇ ಸಮೃದ್ಧಿಯಾಗಿರ್ತಕ್ಕಂಥ ಬಿತ್ತನೆಯನ್ನು ಮಾಡುತ್ತೆ. ಹಸ್ತಾಮಳೆ ಅಲ್ಪ ಸ್ವಲ್ಪ, ಚಿತ್ತಾಮಳೆ ಅರ್ಧಗಳದ ನಂತರ ಸಮೃದ್ಧಿ ಆಗುತ್ತೆ. ಸ್ವಾ ಹಸ್ತ ಸ್ವಾತಿ ಮಳೆ ಅಂತೂ ಅಲ್ಪ ಸ್ವಲ್ಪ ಆದ್ರಾತು ಆಗಲಿಕ್ಕಿಲ್ಲ. ನಂತರ ಈ ಸಲ ಬಿಳಿಜೋಳ ಹೇಗೆ ಬರುತ್ತಂದ್ರೆ ಉಸುಗು ತುಂಬಿದಂಗೆ ಬಿಳಿಜೋಳ ಬರುತ್ತೆ. ಅದಕ್ಕೆ ಎಲ್ಲ ಭಕ್ತರು ಸಹ ಉತ್ತರಿ ಮಳೆಗೆ ಬೀಜ ಬಿತ್ತುವಂಗಾಗಬೇಕು. ಮತ್ತು ಮುಂದೆ ಬರುತ್ತಂತಂತಂದ್ರೆ ಆಗೋದಿಲ್ಲ. ಅದಕ್ಕೆ ಅದು ಸಮೃದ್ಧಿಯಾಗಿರ್ತಕ್ಕಂಥ ಒಂದು ಬಿಳಿಜೋಳ ಬರುತ್ತೆ ಅಂತಕ್ಕಂಥದ್ದನ್ನು ಆ ಒಂದು ನಮ್ಮ ಮಠದ ಪರಂಪರೆಯಲ್ಲಿ ಬಂದಿರತಕ್ಕಂಥ ಈ ಒಂದು ಈ ಸಂಜ್ಞೆ ಅದನ್ನೇ ಇಲ್ಲಿ ಪ್ರತಿ ವರ್ಷವೂ ಸಹ ಈ ಒಂದು ಭಾದ್ರಪದ ಮಾಸದಲ್ಲಿ ಆ ಒಂದು ಪೂರ್ವಾಮಳಿ ಕೂಡಿದ ನಂತರ ಗುರುವಾರ ಅಥವಾ ಸೋಮವಾರ ದಿನ ಮಾಡತಕ್ಕಂಥ ಪರಂಪರೆ. ಈ ಒಂದು ಸಂಪ್ರದಾಯಕ್ಕೆ ಗ್ರಾಮದ ಸಮಸ್ತ ಭಕ್ತರ ಒಂದು ನಂಬಿಕೆ ಅಪಾರವಾಗಿರ್ತಕ್ಕಂಥದ್ದು. ಅದಕ್ಕೆ ಆ ಮಳೆ ರಾಜೇಂದ್ರನು ಎಲ್ಲ ಭಕ್ತರಿಗೂ ಸಹ ಶ್ರೇಯ ಅಭಿವೃದ್ಧಿಯನ್ನು ಕರುಣಿಸತಕ್ಕಂಥ ಹೇಳಿ ಈ ವರ್ಷದ ಮುಂಗ ಹಿಂಗಾರಿಯ ಒಂದು ಸೂಚನೆ ಇದು.
ಹುಬ್ಬ ಮಳೆ ಆಗುವ ಮುಂಚೆ ಭಾದ್ರಪದ ಮಾಸದ ಮೊದಲನೇ ಗುರುವಾರ ದಿನದಂದು ಈ ಬಿಂದಿಗೆ ಭವಿಷ್ಯ ಸಂಪ್ರದಾಯ ಆಚರಣೆ ರಾತ್ರಿ ಸಮಯದಲ್ಲಿ ಜರುಗುತ್ತದೆ. ಹುಬ್ಬ, ಉತ್ತರ, ಹಸ್ತ, ಚಿತ್ತ ಹಾಗೂ ಸ್ವಾತಿ ಮಳೆ ಈ ಐದು ಮಳೆಗಳ ಬಗ್ಗೆ ಮಾತ್ರ ಭವಿಷ್ಯ ಹೇಳಲಾಗುತ್ತದೆ. ಒಮ್ಮೆ ಬಿಂದಿಗೆ ಸುತ್ತುವಾಗ ಅದು ತಾನಾಗೆ ನಿಲ್ಲುವವರೆಗೂ ಸುತ್ತುತ್ತಾರೆ. ನಂತರ ಚಲ್ಲಾಪಿಲ್ಲಿಯಾದ ಜೋಳ ಒಂದೆಡೆ ಸೇರಿಸಿ ಅದರ ಮೇಲೆ ಮತ್ತೆ ಬಿಂದಿಗೆ ಇಟ್ಟು ಪೂಜೆ ಸಲ್ಲಿಸಿ ಇನ್ನೊಂದು ಮಳೆ ಹೆಸರು ಹೇಳಿ ಸುತ್ತುತ್ತಾರೆ. ಹೀಗೆ ಐದು ಮಳೆಗೆ ಐದು ಬಾರಿ ಸುತ್ತುವ ಮೂಲಕ ಭವಿಷ್ಯ ತಿಳಿದುಕೊಳ್ಳುತ್ತಾರೆ. ಉತ್ತರ ಮಳೆಗೆ ರೈತರು ಬಿತ್ತನೆ ಕಾರ್ಯ ಮಾಡಬೇಕು. ಚಿತ್ತ ಮತ್ತು ಸ್ವಾತಿ ಮಳೆ ಅಷ್ಟೊಂದು ಪರಿಣಾಮಕಾರಿಯಾಗಿ ಇರಲ್ಲ ಎಂದು ಭವಿಷ್ಯ ಹೇಳಲಾಗಿದೆ.
ಇದು ತಿರುಗುವ ಕುಂಭದ ಒಂದು ಗ- ಇದು ಕಾರ್ಯಕ್ರಮ. ಇದು ಹದಿನೇಳನೇ ಶತಮಾನದಿಂದ ಬಂದಂಥ ಕಾರ್ಯಕ್ರಮ. ಇದು ಮಳೆರಾಜೇಂದ್ರ ಅವರ ಸನ್ನಿಧಿಯಲ್ಲಿ ಅದು ಹಾಗೂ ಈಗ ಈಗ ಜಗನ್ನಾಥ ಸ್ವಾ ಮಹಾಸ್ವಾಮಿಗಳ ಒಂದು ಸಮ್ಮುಖದಲ್ಲಿ ಇದನ್ನು ನಡೆಸುತ್ತಾ ಈಗಾದರೂ ಬಂದಿದ್ದೀವಿ. ಮೊದಲಾದರೂ ಹಿರಿಯರು ಮಾಡ್ಕೊತ ಬಂದಿದ್ದಾರೆ. ಇದರ ಒಂದು ರೀತಿ ಏನಿದೆ ಅಂದ್ರೆ, ಇದು ಒಂದು ಕ ಇದೊಂದು ಇವರೊಂದು ಕಾರ್ಯಕ್ರಮದ ಒಂದು ತುಂಬಿದ ಕೊಡ ತಳಗೊಂದು ಸ್ವಲ್ಪ ಜೋಳದ ರಾಶಿ ಸ್ವಲ್ಪ ಹಾಕಿ ಅದ್ರ ಮ್ಯಾಲ ತುಂಬಿದ ಕೊಡ ಇಡ್ತಾರೆ. ಐದು ಮಂದಿ ಅದಕ್ಕೆ ಬಟ್ಟೆ ಇಟ್ಟ ಒಬ್ಬ ಒಬ್ಬರು ಒಬ್ರು ಹಿರಿಯರ ಸಂಕಲ್ಪ ಮಾಡ್ತಾರೆ. ಈ ಹುಬ್ಬಿ ಮಳೆ ಆದಿಂದ ಅದು ಯಾವ ಮಳೆ ಎಷ್ಟಾಗತಿ ಏನಾಗತ್ತೆ ಅನ್ನೋ ಒಬ್ಬರು ಸಂಕಲ್ಪ ಮಾಡ್ತಾರೆ. ಆ ಸಂಕಲ್ಪ ಹ್ಯಾಂಗ್ ಮಾಡಿದಾರ, ಅದು ಏನ್ ಮುಂದೆ ಆಗತ್ತೆ ಅನ್ನೋದು ಮಳೆ ರಾಜೇಂದ್ರನ ಎದುರಿಗನ ಕೊಡ ಇಟ್ಟಿದ್ದ ಅವ್ರೊಂದು ಬಟ್ಟೆ ಹಿಡಿದು ಇದು ಮಾಡ್ತಾರೆ. ಎಷ್ಟು ಮಳೆ ಆಗತ್ತೆ ಎಷ್ಟು ಅದ್ರದ್ದು ಅದ ಸೂಚನೆ ಮೇಲೆ ಅದು ಕೊಡ ತಿರುಗ್ತದೆ. ಅದನ್ನ ಯಾವ ಮಳೆ ಆಗಂಗಿಲ್ಲ ಅದು ತಿರುಗಂಗಿಲ್ಲ, ಯಾವ್ದು ಮಳೆ ಆಗದ ಅದು ಫುಲ್ ತಿರುಗ್ತತಿ, ಮತ್ತು ಒಟ್ಟ ಆಗಂಗಿಲ್ಲ ಅಂದ್ರೆ ಉಲ್ಟಾ ತಿರುಗ್ತತಿ. ಆಗ ಈಗ ಹೇಳಿದ ಪ್ರಕಾರ, ಅಪ್ಪಾರ ಹೇಳಿದ ಪ್ರಕಾರ ಈ ಸಲ ಸೂಚನೆಗಳನ್ನ ಹೇಳಿದ್ರೆ ಈಗ ಈಗಾಗಲೇ ಇದೇ ಪ್ರಕಾರ ನಾವು ವರ್ಷ ಮಾಡ್ಕೋತ ಬಂದ್ವಿ. ಇನ್ನೂ ಆದರೂ ಮುಂದೆ ಹಂಗ ಮಾಡ್ಕೋತ ಹೋಗುವಂತ ಒಂದು ಇದು ಕಾರ್ಯಕ್ರಮ. ಇದು ಇದೊಂದು ಒಳ್ಳೆಯ ಕಾರ್ಯಕ್ರಮ. ಇದು ನಮಗೂ ನಂಬಿಕೆನೂ ಇದೆ, ನಮಗೂ ವಿಶ್ವಾಸನೂ ಇದೆ ಅಂತ ಹೇಳ.
ಹೀಗೆ ಎಲ್ಲ ಗ್ರಾಮಸ್ಥರ ಸಮ್ಮುಖದಲ್ಲಿಯೇ ಬಿಂದಿಗೆ ಭವಿಷ್ಯದ ಬಗ್ಗೆ ಮಾಹಿತಿಯನ್ನು ಸ್ಥಳೀಯ ಸ್ವಾಮೀಜಿಯಾಗಿರುವಂಥ ಜಗನ್ನಾಥ ಸ್ವಾಮೀಜಿಯವರು ತಿಳಿಸುತ್ತಾರೆ. ನಂತರ ಬಂದ ಭಕ್ತರು ಜೋಳದ ನುಚ್ಚು, ಸಾರು ಪ್ರಸಾದ ಸೇವಿಸಿ ಮನೆಗೆ ಹೋಗುತ್ತಾರೆ. ಇಂದಿನ ಮಾಹಿತಿ ತಂತ್ರಜ್ಞಾನ ಹಾಗೂ ಮೊಬೈಲ್ ಯುಗದ ಭರಾಟ ಮಧ್ಯೆಯೂ ಗ್ರಾಮೀಣ ಪ್ರದೇಶದಲ್ಲಿ ಇಂಥ ಸಂಪ್ರದಾಯ ಆಚರಣೆ ಮಾಡುವ ಮೂಲಕ ಮಳೆರಾಜೇಂದ್ರ ಮಠವು ಗಮನ ಸೆಳೆಯುವಂತಾಗಿದೆ. T V ten News, Bagalkot.